ಜಗತ್ತಿನ ಕೇಂದ್ರ ಅಮೆರಿಕ ಅಲ್ಲ, ವಾಷಿಂಗ್ಟನ್ ಅಲ್ಲ, ಜಗತ್ತಿನ ಕೇಂದ್ರ ಭಾರತ, ಭಾರತ ಕೇಂದ್ರ ಅಯೋಧ್ಯೆ, ಅಯೋಧ್ಯೆ ಕೇಂದ್ರ ರಾಮ ಆಗ್ತಾನೆ. ತಾಕತ್ತಿದ್ದರೆ ಮತ್ತೆ ಕಟ್ಟಿ ನೀವು ಬಾಬರಿ ಮಸೀದಿ ಆಗುತ್ತಾ ನಿಮಗೆ? ಯಾರಿಗೆ ಮುಟ್ಲಿಕ್ಕೆ ಧೈರ್ಯ ಇದ್ದರೆ, ಹಿಂದೂ ಸಮಾಜ ಎದ್ರೆ ನಮಗೆ ಅನ್ಯಾಯ ಮಾಡುವಂತ ತಾಕತ್ ಯಾವ ಸಮಾಜಕ್ಕೂ ಇಲ್ಲ, ನೆನಪಿಟ್ಟುಕೊಳ್ಳಿ. ಕಳೆದ ಹತ್ತಾರು ವರ್ಷಗಳಿಂದ ನಾವು ರಾತ್ರಿ ನಿದ್ರೆ ಮಾಡ್ತಾ ಇಲ್ಲ, ನೆಮ್ಮದಿ ಇಲ್ಲ, ನಮಗೆ ಸಮಾಧಾನ ಇಲ್ಲ. ದಿನ ಗಲಾಟೆ, ದೊಂಬಿ, ಹತ್ಯೆಗಳು, ಭಯೋತ್ಪಾದನೆ, ಮತಾಂತರ, ಸುಸ್ತಾಗಿ ಹೋಗಿದೆ, ಸುಸ್ತಾಗಿ ಹೋಗಿದ್ದೇವೆ. ಈಗ ರಾಮ ಬಂದ್ರೆ ರಾಮರಾಜ್ಯ ಬರುತ್ತೆ. ರಾಮರಾಜ್ಯ ಬಂದರೆ ನಾವು ನೆಮ್ಮದಿಯಿಂದ, ಸಂತೋಷದಿಂದ, ಆನಂದದಿಂದ ನಾವು ಇರ್ತೇವೆ ಅಂತ ಜಗತ್ತಿನ ಜನರ ಅಂಬೋಣ ನೆನಪಿಟ್ಟುಕೊಳ್ಳಿ. ಅದಕ್ಕೋಸ್ಕರ ಜಗತ್ತಿನ ಕೇಂದ್ರ ಅಮೆರಿಕ ಅಲ್ಲ, ವಾಷಿಂಗ್ಟನ್ ಅಲ್ಲ, ಜಗತ್ತಿನ ಕೇಂದ್ರ ಭಾರತ, ಭಾರತ ಕೇಂದ್ರ ಅಯೋಧ್ಯೆ, ಅಯೋಧ್ಯೆ ಕೇಂದ್ರ ರಾಮ ಆಗ್ತಾನೆ. ಅದಕ್ಕೋಸ್ಕರ ರಾಮನ ಬಂಟ ಹನುಮಂತ ಅವನು ಎದ್ದು ನಿಲ್ತಾ ಇದ್ದಾನೆ ಅಂತ ಹೇಳುವಂತ ಸೂಚನೆ ಇದು. ನಾಡಿದ್ದು ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಇಡೀ ಹಿಂದೂ ಸಮಾಜಕ್ಕೆ ಒಂದು ಮತ್ತೊಂದು ದೀಪಾವಳಿ ನೆನಪಿಟ್ಟುಕೊಳ್ಳಿ. ಸುಮಾರು ಐನೂರು ವರ್ಷಗಳ ಅಪಮಾನ ನಮಗೆ, ನಮ್ಮ ಮುಖಕ್ಕೆ ಮಸಿ ಬಳಸಿದ್ರು, ನಮ್ಮನ್ನೊಂದು ಸೋಲಿನ ಸಮಾಜ ಅಂತ ಹೇಳಿದ್ರು. ನಾಲ್ಕು ಲಕ್ಷ ಜನರ ಬಲಿದಾನ ಆಗಿದೆ ಹಿಂದೂ ಸಮಾಜದ್ದು. ಆದರೂ ನಮಗೆ ಅದನ್ನು ಉಳಿಸ್ಕೊಳ್ಳಿಕ್ಕಾಗ್ಲಿಲ್ಲ. ಮೂರು ಗುಂಬಜಿನ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಹೊರಟವನು ಮೀರ್ಬಾಕಿ, ಆ ದುಷ್ಟ ಕೆಟ್ಟವ ಪಟಿಂಗ ಇದ್ದಲ್ಲ ಬಾಬರ, ಆ ಅವನ ಸೇನಾಧಿಪತಿ. ಆದ್ರೆ ಮಜಾ ಅಂದ್ರೆ ಅದು ಕಟ್ಟಡ ಬಿದ್ದು ಅವನ ಆ ಮೂರು ಗುಂಬಜಿನ ಕಟ್ಟಡ ಕಟ್ಟ. ದಯವಿಟ್ಟು ಅದನ್ನು ಬಾಬರಿ ಮಸೀದಿ ಅಂತ ಕರಿಬೇಡಿ, it is a structure. English ಹಾಗೆ ಹೇಳ್ತಾರೆ, it is a structure. ಅದನ್ನು ಕಟ್ಟಲಿಕ್ಕೆ ಹೊರಟಾಗ ಪ್ರತಿದಿನ ಇವರನ್ನು ಮೂರು ಅಡಿ ಕಟ್ತಾ ಇದ್ದಾರೆ ಅಂತೆ ಗೋಡೆ. ಮರುದಿವಸ ನೋಡಿದರೆ ಗೋಡೆ ಇಲ್ಲ. ಇವರು ಯೋಚನೆ ಮಾಡಿದ್ರು ಯೋಚನೆ ಮಾಡಿದ್ರು ಎಲ್ಲ ಕಾಯ್ಲಿಕ್ಕೆ ಪ್ರಾರಂಭ, ರಾತ್ರಿ ಎಲ್ಲ ಕಾದ್ರು, ಏನಕ್ಕಾದ್ರೂ ನಾಳೆ ಮರುದಿವಸ ಬೆಳಗಿಲ್ಲ. ಏನು ಮಾಡಿದ್ರು ಏನು ಮಾಡಿದ್ರು ಅಂತ ಇನ್ಯಾರಾದ್ರು ಪ್ರಶ್ನೆ ಕೇಳಿದ್ರು ಜ್ಯೋತಿಷ್ಯರ ಹತ್ರ ಹೋದ್ರು ಪ್ರಶ್ನೆ ಕೇಳಲಿಕ್ಕೆಲ್ಲ ಹೇಳ್ತಾರಲ್ಲ ಆ ಜ್ಯೋತಿಷ್ಯರು ಅವ್ರ ಹತ್ರ. ಅವ್ರು ಹೇಳಿದ್ರು, ನೀವೇನು ಮಾಡ್ತಾ ಇದ್ದೀರಾ? ನಾವು ರಾಮನ ಮಂದಿರ ತೆಗೆದು ಬಿಟ್ಟು ಒಂದೊಂದು ಕಟ್ಟಡ ಕಟ್ಟಬೇಕು ಮುಸಲ್ಮಾನರದ್ದು ಅಂತ ಹೇಳಿ. ಆಗಲ್ಲ, ಸಾಧ್ಯನೇ ಇಲ್ಲ. ಯಾಕೆಂದರೆ ರಾಮನ ಕಟ್ಟಡವನ್ನು ಕೆಡವಿದರೆ ಪುನಃ ರಾಮನ ಕಟ್ಟಡವನ್ನೇ ಕಟ್ಟಬೇಕು. ಬೇರೆ ಏನೋ ಕಟ್ಟಿದ್ರೆ ಹನುಮಂತ ಇದ್ದಾನಲ್ಲ, ಆ ಹನುಮಂತ ಬಿಡೋದಿಲ್ಲ, ಅವನ ಅದೃಶ್ಯ ರೂಪದಲ್ಲಿ ಬರ್ತಾನೆ. ನಿಮಗೆ ಸಂತೋಷ ಆಯ್ತಾ? ಆದ್ರೆ ಇನ್ನೊಂದು ದುಃಖದ ಸಂಗತಿಯನ್ನು ನಾನು ಹೇಳ್ತೇನೆ. ಅದಾದ ಮೇಲೆ ಪರಿಹಾರ ಏನು ಅಂತ ಕೇಳ್ತಾರಲ್ಲ, ನಮ್ಮ ತಲೆ ಇಲ್ಲದ ಜ್ಯೋತಿಷ್ಯ ಹೇಳ್ದ ಪರಿಹಾರ ಇದೆ ರೀ. ಪರಿಹಾರ ಏನು ಅಂತ ಕೇಳಿದ್ರೆ, ರಾಮನ ಹೆಸರಿನಲ್ಲಿ ರಾಮಾಯಣದಲ್ಲಿ ಬರುವಂತ ಯಾವ್ದಾದ್ರು ಒಂದು ಮಹಾಪುರುಷನ ಹೆಸರಿನಲ್ಲಿ ಏನಾದ್ರೂ ಒಂದು ಮಾಡಿ.
ನನಗೊಂದು ಸೌಭಾಗ್ಯ ಸಿಕ್ಕಿತ್ತು. ಎರಡು ಬಾರಿ ನಾನು ತೊಂಬತ್ತರಲ್ಲಿ ಮತ್ತು ತೊಂಬತ್ತೆರಡರಲ್ಲಿ ಕಾರ್ಸೇವಕಾಗಿ ಹೋಗಿದ್ದೆ. ಎರಡು ಬಾರಿ ನಾನು ನೋಡಿದ್ದೆ, ಅಲ್ಲಿ ಪಕ್ಕದಲ್ಲಿ ಒಂದು ಸೀತಾ ರಸೋಯಿಯಿಂದ ಸೀತೆ ಅಡಿಗೆ ಕೋಣೆ ಅಂತ ಒಂದು ಸಣ್ಣದೊಂದು ಕಟ್ಟಡ ಕಟ್ಟಿದ್ರು. ಹನುಮಂತ ಬಿಟ್ಟುಬಿಟ್ಟ. ಹನುಮಂತನಿಗೆ ಅಂತ ನಂಬಿಕೆ. ಆದ್ರೆ ನಾವು ಸೋತೇವಲ್ಲ, ನಮಗೆ ಅಪಮಾನ ಆಯ್ತಲ್ಲ. ಅದಕ್ಕೋಸ್ಕರ ಅಪಮಾನದ ಪರಮಾರ್ಜನೆ ಆಗಬೇಕಲ್ಲ. ಅದಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರು ಯಾವುದಿದೆ ಅದು ನಮ್ಮ ಇತಿಹಾಸದಲ್ಲಿ, ಹಿಂದೂ ಇತಿಹಾಸದಲ್ಲಿ ಚಿನ್ನದ ಅಕ್ಷರದಲ್ಲಿ ಬರಿಬೇಕಾದಂಥ ದಿನ ನೆನಪಿಟ್ಟುಕೊಳ್ಳಿ. ಲಕ್ಷಾಂತರ ಜನ, ಜಾತಿ, ಮತ, ಪ್ರಾಂತ, ಪಕ್ಷ, ಉತ್ತರ ದಕ್ಷಿಣ, ಕಲ್ತವ ಕಲಿಯದವ, ಶ್ರೀಮಂತ ಬಡವ, ಕಪ್ಪು ಬಿಳುಪು ಯಾವುದಿಲ್ಲ, ಎಲ್ಲರೂ ಒಟ್ಟಾಗಿ ಹೋದ್ರು, ಎಲ್ಲರೂ ರಾಮನ ಭಕ್ತರಾಗಿ ಹೋದ್ರು. ಆ ದಿವಸ ಕಾರ್ಸೇವೆ ಸುಮಾರು ನಲವತ್ತು ವರ್ಷದಿಂದ ಕೋರ್ಟಿನಲ್ಲಿ ಒಂದು ದಾವೆ ನಡೀತಾ ಇತ್ತು. ಅದು ಯಾರಿಗೆ ಸೇರಿದ್ದು ಆ ಜಾಗ ಅಂತ ಕೋರ್ಟ್ ಮುಂದಕ್ಕೆ ಆಗ್ತಾನೆ ಇತ್ತು, ಮುಂದಕ್ಕೆ ಆಗ್ತಾನೆ ಇತ್ತು, ಮುಂದಕ್ಕೆ ಆಗ್ತಾನೆ ಇತ್ತು. ನಾಲ್ಕನೇ ತಾರೀಕು ಡಿಸೆಂಬರ್ ಅದು ತೀರ್ಪು ಕೊಡಬೇಕಾಗಿತ್ತು. ಆದ್ರೆ ಅದನ್ನು ಹನ್ನೊಂದಕ್ಕೆ ಅಂತ ಹಾಕಿ ಅಲ್ಲಿದ್ದಂಥ ಎಲ್ಲ ತರುಣರು ಉದ್ವಿಗ್ನರಾದ್ರು, ತಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. ನೀವು ಹೇಳ್ರಿ, ಒಂದು ಮುಸಲ್ಮಾನಿಗೆ ಅಂತೀರಿ, ಬೇಜಾರಿಲ್ಲ ನಮಗೆ, ಹಿಂದೂಗಳಿಗೆ ಅಂತ ಯಾವ್ದಾದ್ರು ಒಂದು ತೀರ್ಪು ಕೊಡಬೇಕಲ್ಲ. ಅದಕ್ಕೋಸ್ಕರ ಆರನೇ ತಾರೀಕು ನಮ್ಮ ಹಿರಿಯರು, ಅದ್ವಾನಿಯವರು, ಉಳಿದಂಥವರು, ಅಲ್ಲಿ ಹಿರಿಯರು ಯಾರು ಇದ್ರು ಅವರೆಲ್ಲರೂ ನಿಶ್ಚಯ ಮಾಡಿದರು, ಈ ಬಾರಿ ಕಾರ್ಸೇವೆ ಅಂದರೆ ಸರಯು ನದಿಯಿಂದ ಮರಳನ್ನು ತಂದು ಹಾಕುವುದು ಅಂತ. ಆದರೆ ಅಲ್ಲಿದ್ದಂಥ ನಿಮ್ಮಂಥ ತರುಣರು ಯಾರು ಒಪ್ಕೊಳ್ಳೇ ಇಲ್ಲ. ಹನ್ನೊಂದುವರೆಗೆ ಕಾರ್ಯಕ್ರಮ ಪ್ರಾರಂಭ ನುಗ್ಗಿದ್ರು ಅದರೊಳಗೆ. ಅದಕ್ಕೆ ಕೋಟೆ ಹಾಕಿದ್ರು. ಆ ಕೋಟೆಯನ್ನು ಕಿತ್ತು ತಂದು ಅದುವೇ ನಮಗೆ ಬೇಕಾದಂಥ ಸುತ್ತಿಗೆ ಅಂತ ಯೋಚನೆ ಮಾಡಿ ಅದರ ಮೇಲೆ ಹೋಗಿ ಅದನ್ನು ಪುಡಿ ಪುಡಿ ಮಾಡಿದ್ರು. ಹನ್ನೊಂದೂವರೆ ಗಂಟೆಯಿಂದ ಒಂದು ಗಂಟೆ ಒಳಗೆ ಒಂದು ಗುಂಬಜ್ ಬಿತ್ತು, ಆಮೇಲೆ ಇನ್ನೊಂದು ಗಂಟೆಯಿಂದ ಮತ್ತೊಂದು ಗುಂಬಜ್ ಬಿತ್ತು, ನಾಲ್ಕೂವರೆ ಗಂಟೆಗೆ ಮೂರನೇ ಗುಂಬಜ್ ಬಿತ್ತು. ನಮ್ಮ ಅಪಮಾನಿತವಾದಂಥ ಒಂದು ಕಟ್ಟಡ ಇತ್ತಲ್ಲ, ಅಪಮಾನಿತ ಅಂದ್ರೆ ಹಾಗೆ ಅಂತ ಹೇಳ್ತೇನೆ ನಾನು. ಯಾರೊಬ್ಬ ತಂದೆ ಮಗನನ್ನು ಕರ್ಕೊಂಡು ಕುಟುಂಬ ಸಮೇತ ಅಯೋಧ್ಯೆಗೆ ಹೋದ. ಹೋದಾಗ ಈ ಮೂರು ಗುಂಬಜಗಳಿದ್ದ ಕಟ್ಟಡ ನೋಡ್ದ. ಅವನು ಹೇಳಿದ, ಇದು ಅಯೋಧ್ಯೆ ಅಂತ. ಆ ಮಗ ಕೇಳಿದ, ರಾಮ ಮಂದಿರ ಎಲ್ಲಿದೆ ಅಂತ. ಅವನ ಅಪ್ಪ ಏನ್ ಹೇಳ್ಬೇಕು, ರಾಮನ ಮಂದಿರ ಕುಶ ಕಟ್ಟಿದ್ದ, ಆಮೇಲೆ ವಿಕ್ರಮಾದಿತ್ಯ ಅದನ್ನು ಜೀರ್ಣೋದ್ಧಾರ ಮಾಡಿ ಕಟ್ಟಿ ಅದ್ಭುತವಾದಂಥ ರಾಮನ ಮಂದಿರ ಕಟ್ಟಿದ್ದ. ಆದ್ರೆ ಏನು ಮಾಡುದು, ನಮಗೆ ಆ ಮುಸಲ್ಮಾನರನ್ನು ಎದುರಿಸಲಿಕ್ಕೆ ಆಗ್ಲಿಲ್ಲ, ನಾವು ಸೋತೆವು. ಆ ಸೋಲಿನ ಇತಿಹಾಸವನ್ನು ಪೀಳಿಗೆ ಪೀಳಿಗೆಗೆ ಹೇಳಬೇಕಾಗಿತ್ತು. ಅಂತ ಸೋಲಿನ ಇತಿಹಾಸವನ್ನು ಅದನ್ನು ತೆಗೆದು ಹಾಕಿದಂತ ಪವಿತ್ರವಾದಂಥ ದಿವಸ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರನೇ ತಾರೀಕು. ಅದೊಂದು ವಿಶೇಷ. ಎರಡನೇದು, ಆ ದಿವಸ ಸಂಜೆ ನಾವೊಂದು ಪ್ರಾಂತದ ಪ್ರಮುಖರು ಒಂದು ಮೂವತ್ತೆರಡು ಮೂವತ್ನಾಲ್ಕು ಜನ ಸೇರಿದ್ದು. ಕರ್ನಾಟಕದ ಹಿರಿಯರಾದಂಥ ಮಾನ್ಯ ಹೋವೆ ಶೇಷಾದ್ರಿ ಅವರು, ಅವರು ಅಖಿಲ Bharat general secretary R S S ಬೈಠಕನ್ನು ಅವರು ತಗೊಂಡಿದ್ರು. ಆ ಬೈಠಕನ್ನು ತಗೊಂಡಾಗ ಅವ್ರು ಕೇಳಿದ್ರು, ಕೈಸ ಹೋಗ ಅಂತ, ಏನಾಯ್ತು ನಿಮಗೆ, ಹೇಗಾಯ್ತು ಅಂತ. ಹೇಗಾಯ್ತು ಅಂತ ಪ್ರಶ್ನೆ ಕೇಳಿದೆ ನಾನು. ನಾನ್ನೂರ ಅರವತ್ನಾಲ್ಕು ವರ್ಷದಿಂದ ಅಪಮಾನ ಪೀಡಿತರಾದಂಥ ಜನಕ್ಕೆ ಹೊಸ ಕಳೆ ಬಂದುಬಿಟ್ಟಿದೆ, ಖುಷಿ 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 ಅಂತ. ಆವಾಗ ಅವ್ರು ಹೇಳಿದ್ರು, ನನಗೂ ಖುಷಿ ಆಗಿದೆ, ಆದರೆ ಅಂದ್ರು. ಆದರೆ ಅಂದ್ರೆ ಇನ್ನೊಂದು ಸ್ವಲ್ಪ ಗಾಬರಿ ಆದೆವು ನಾವು. ಆದರೆ ಬೇರೇನಿಲ್ಲ, ಇವತ್ತು ಕಲ್ಯಾಣ್ ಸಿಂಗ್ನ ಸರ್ಕಾರ ಇದೆ, ಮಧ್ಯರಾತ್ರಿ ಹನ್ನೆರಡು ಗಂಟೆ ಕಲ್ಯಾಣ್ ಸಿಂಗ್ನ ಸರ್ಕಾರ ತೆಗೆದುಬಿಟ್ಟು ರಾಷ್ಟ್ರಪತಿ ಆಡಳಿತ ಬಂದುಬಿಡುತ್ತೆ ಅಂತ. ನಮಗೆ ಗಾಬರಿ ಹೆಚ್ಚಾದ, ರಾಷ್ಟ್ರಪತಿ ಆಡಳಿತ ಬಂದರೆ ಏನಾಗುತ್ತೆ ಅಂತ ಅವ್ರ ಹತ್ರ ಮತ್ತೆ ಕೇಳಿದ್ವು ಶೇಷಾದ್ರಿ ಅವ್ರ ಹತ್ರ. ಶೇಷಾದ್ರಿ ಅವರು ಹೇಳಿದ್ರು ಮತ್ತೊಂದು ಸ್ವಲ್ಪ ಹಾಗೆ ಅವ್ರು ಮಾತಾಡೋದು, ಏ ಏನು ವಿಶೇಷ ಏನಿಲ್ಲ, ನೀವೆಲ್ಲ ತೆಗೆದದನ್ನೆಲ್ಲ ನೆಲ ಸಮ ಮಾಡಿ ನೆಲ ಎಲ್ಲ ಸಮತಟ್ಟು ಮಾಡಿದ್ದೀರಾ, ಈ ಸರ್ಕಾರ ಮತ್ತೆ ಭಾರಿ ದೊಡ್ಡ ಪ್ರಮಾಣದ ಭವ್ಯವಾದಂತ ಬಾಬರಿ ಮಸೀದಿಯನ್ನು ನಿರ್ಮಾಣ ಮಾಡ್ತಾರೆ ಅಂತ. ನಾವು ಪೂರ್ತಿ ಕುಸಿದೋದು. ಅಲ್ರಿ, ಏನು ಏನು ನಾಲ್ಕು ಲಕ್ಷ ಜನರ ಬಲಿದಾನ ಆಗಿದೆ, ಇಷ್ಟು ತೊಂದರೆ ಆಗಿದೆ, ಕಷ್ಟ ಆಗಿದೆ, ನಷ್ಟ ಆಗಿದೆ, ಅಪಮಾನ ಆಗಿದೆ, ಅದರಿಂದ ಪಾರಾಗುದು ಹೇಗೆ? ಆಗ ಹಿರಿಯರು ಹೇಳಿದಂಥ ಮಾತು, ಸಂಘದ ಹಿರಿಯರ ಬಗ್ಗೆ ನಮಗೆ ಗೌರವ ಹೆಚ್ಚಾಗುವಂಥ ಒಂದು ಸಂದರ್ಭ ಅದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅವ್ರು ಹೇಳಿದ್ರೆ, ನೀವು ಬೇರೇನು ಮಾಡಬೇಕಾದಿಲ್ಲ, ನಾಳೆ ಮೂರುವರೆ ಗಂಟೆ ಒಳಗೆ, ಬೆಳಗ್ಗೆ ಮೂರುವರೆ ಗಂಟೆ ಒಳಗೆ ಅಲ್ಲಿ ಒಂದು ತಾತ್ಕಾಲಿಕವಾದಂಥ ರಾಮನ ಮಂದಿರ ಕಟ್ಟಿ. ಎಲ್ಲರೂ ನುಗ್ಗಿದ್ರು, ಹೋದ್ರು, ಎಲ್ಲ ಮಾಡಿದ್ರು, ಎಲ್ಲಿಂದ ರಾಮ ಲಕ್ಷ್ಮಣ ಸೀತೆ ಹನುಮಂತರ ವಿಗ್ರಹ ತಂದ್ರು, ಅಲ್ಲಿ ಪ್ರತಿಷ್ಠೆ ಮಾಡಿದ್ರು. ಆವಾಗ ಮಂದಿರ ಆಗ್ಬೇಕಲ್ಲ, ಸೆಂಟ್ರಿಂಗ್ ಮೆಟೀರಿಯಲ್ ಬೇಕು. ಆವಾಗ ಹೀಗೆ ಇರಲಿಲ್ಲ, ಆ ಸೊಟ್ಟೆ ಸೊಟ್ಟೆ ಆಗಿದ್ದಂಥ ಕಂಬಗಳಿತ್ತು, ಅದನ್ನೆಲ್ಲಿಂದ ಹಿಡ್ಕೊಂಡು ಬಂದರು. ಟರ್ಪಲ್ ಹಾಕಬೇಕಾಗಿದ್ದು, ಟರ್ಪಲ್ ಎಲ್ಲ ತೂತು ತೂತನ ಟರ್ಪಲ್ ಅಂತ ತಗೊಂಡು ಬಂದರು. ಬೆಳಗ್ಗೆ ಮೂರು ಗಂಟೆ ಆಗಬೇಕಾದ್ರೆ ನಮ್ದು ತಾತ್ಕಾಲಿಕವಾದಂಥ ರಾಮ ಮಂದಿರ ಆಯ್ತು. ಮರುದಿವಸ ಇಡೀ ದೇಶದಲ್ಲಿ ಬೊಬ್ಬೆ ಬೊಬ್ಬೆ. ಏನು ಬೊಬ್ಬೆ ಅಂತ ಕೇಳಿದ್ರೆ, ಜಾತ್ಯತೀತ ಸಂಕೇತವಾದಂಥ ಬಾಬರಿ ಮಸೀದಿಯನ್ನು ಆರ್ ಎಸ್ ಎಸ್ ರವರು, ಬಿಜೆಪಿಯವರು, ಕೋಮುವಾದಿಗಳು ತೆಗೆದ್ರು ತೆಗೆದ್ರು ತೆಗೆದ್ರು. ಹಿಂದೂಗಳಿಗೆಲ್ಲ ಧೈರ್ಯ ಬಂದಿತ್ತು. ಅವ್ರು ಹೇಳಿದ್ರು, ನಾವು ಮತ್ತೆ ಬಾಬರಿ ಮಸೀದಿಯನ್ನು ಕಟ್ತೇವೆ ಅಂತ. ಹಿಂದೂ ಸಮಾಜ ನಿಮ್ಮಂತ ತರುಣರು ತಾಕತ್ತಿದ್ದರೆ ಮತ್ತೆ ಕಟ್ಟಿ ನೀವು ಬಾಬರಿ ಮಸೀದಿ ಆಗುತ್ತಾ ನಿಮಗೆ ಅಂತ. ಯಾರಿಗೆ ಮುಟ್ಲಿಕ್ಕೆ ಧೈರ್ಯ ಇದ್ದರೆ, ಹಿಂದೂ ಸಮಾಜ ಎದ್ರೆ ನಮಗೆ ಅನ್ಯಾಯ ಮಾಡುವಂತ ತಾಕತ್ತು ಯಾವ ಸಮಾಜಕ್ಕೂ ಇಲ್ಲ, ನೆನಪಿಟ್ಟುಕೊಳ್ಳಿ. ಹಿಂದೂ ಸಮಾಜ ಎತ್ತೆತ್ತುಕೊಳ್ಬೇಕು ಅಷ್ಟೇ ಇರುವಂಥದ್ದು. ಅದಾದ ಮೇಲೆ ತುಂಬಾ ದಿವಸ ಬೊಬ್ಬೆ ಹೊಡೆದ್ರು ಬೊಬ್ಬೆ ಹೊಡೆದ್ರು, ಇವತ್ತು ಇದ್ದಾರೆ ನಿಮ್ಮೂರಿನಲ್ಲಿ ಇರ್ಬೋದು, ಅಲ್ಲೋ ಇಲ್ಲ ಈ ಬುದ್ಧಿಜೀವಿಗಳು ಅಂತ ಹೇಳುವಂಥ ದುರ್ಬುದ್ಧಿ ಜನ ಇದ್ದಾರಲ್ಲ, ಹಾ ಅವ್ರು ಆ ಕಡೆ ಹಿಂದೂಗಳಲ್ಲ ಮುಸಲ್ಮಾನರಲ್ಲ, ಅರೆ ಅರೆ ಬೇರೆ ಹಿಂದೂಗಳು ಅರೆ ಮುಸಲ್ಮಾನರು ಅಂತವರೆಲ್ಲ ಇದ್ದಾರಲ್ಲ, ಅದವ್ರು ಬೊಬ್ಬೆ ಆಗ್ತಾ ಇದ್ದಾರೆ, ಈಗಲೂ ಬೊಬ್ಬೆ ಆಗ್ತಾ ಇದ್ದಾರೆ.
ಆದರೆ ಕೋರ್ಟ್ ತೀರ್ಪು ಕೊಡಬೇಕಾಗಿತ್ತು. ಅದು ಹತ್ತು ವರ್ಷದ ಹಿಂದೆ ಕೋರ್ಟ್, ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡ್ಲಿಕ್ಕಿತ್ತು. ಮೂರು ಜನ ಜಡ್ಜಸ್, ಎರಡು ಜನ ಹಿಂದೂಗಳು, ಒಬ್ಬ ಮುಸಲ್ಮಾನ್. ಎರಡು ಬಿಂದು ಏಳು ಏಳು ಎಕರೆ ಜಾಗ ಅಲ್ಲಿ ತೀರ್ಪನ್ನು ಕೊಟ್ಟರು. ಆ ತೀರ್ಪು ಕೊಡುವಂತ ಒಂದು ಹತ್ತು ಹದಿನೈದು ದಿವಸ ನಾವು ಭಾರಿ ಅಪಮಾನಿತರಾಗಿದ್ರಿ. ಅವ್ರಿಗೆ ಹೇಳಿದ್ರೆ ರಾಮ ಹುಟ್ಟಿದ್ದಾನೆ ಅಲ್ಲೇ ಅಂತ ಹೇಳೋದಕ್ಕೆ ದಾಖಲೆ ಏನಿದ್ರಿ? ನಿಮ್ಮ ಹತ್ರ ವಿ ಎ ಕೊಟ್ರಾ, ಪಿ ಡಿ ಒ ಕೊಟ್ರಾ? ಹೀಗೆ ಕೇಳ್ತಾ ಇದ್ರು. ಅವರು ರಾಮ ದಶರಥನಿಗೆ ಹುಟ್ಟಿದ್ದು ಅಂತ ಯಾರು ಹೇಳಿದ್ದು? ಕೌಸಲ್ಯಗೆ ಹುಟ್ಟಿದ್ದು. ಇದು ಬೇಡ, ಮಸೀದಿನ ಬೇಡ, ಅಲ್ಲಿ ದೇವಸ್ಥಾನ ಬೇಡ, ಅಲ್ಲಿ ಟಾಯ್ಲೆಟ್ಗಳನ್ನು ಮಾಡಿ. ಹೀಗೆ ಅಪಮಾನ, ಅಪಮಾನ, ಅಪಮಾನ. ನಮಗೆ ಪ್ರಶ್ನೆ ಇದ್ದದ್ದು ರಾಮ ಇದ್ದ ಜಾಗ ಅದು ನಮ್ಮದು ಹೌದಲ್ವಾ ಅಂತ, ಅಲ್ಲಿ ರಾಮ ಹುಟ್ಟಿದ್ದ ಹೌದಲ್ವಾ, ಅಲ್ಲಿ ರಾಮರಾಜ್ಯ ಮಾಡಿದ್ದು ಹೌದಲ್ವಾ? ಆ ಮೂರು ಜನ ಜಡ್ಜಸ್ಸು ಏಕಕಂಠದಿಂದ ಹೇಳಿದ್ರು, ಎಲ್ಲಿ ಈಗ ರಾಮ ಇದ್ದಾನೆ ಆ ತಾತ್ಕಾಲಿಕ ಮಂದಿರ, ಅದು ರಾಮನ ಜನ್ಮಸ್ಥಾನ, ಅದು ರಾಮನ ಜನ್ಮಸ್ಥಾನ. ಅದನ್ನು ಆ ರಾಮನನ್ನು ಯಾರೂ ಅಲ್ಲಾಡಿಸುವ ಹಾಗೆ ಇಲ್ಲ. ಮೂರನೇದೊಂದು ಸಣ್ಣ ಸರ್ಕಸ್ ನಡೀತಲ್ಲಿ. ಅವರು ಸಣ್ಣ ರಾಜಕೀಯ ಮಾಡಿದ್ರು. ಆ ಎರಡು ಬಿಂದು ಏಳು ಏಳು ಎಕರೆಯನ್ನು ಮೂರು ಭಾಗ ಮಾಡಿದ್ರು. ಅದರಲ್ಲಿ ಒಂದು ಅಖಾಡ ಇದೆ, ಆ ಅಖಾಡಕ್ಕೆ ಒಂದು ಭಾಗ, ಒಂದು ಭಾಗ ಮುಸಲ್ಮಾನರಿಗೆ, ಮಧ್ಯದ್ದು ಹಿಂದೂಗಳಿಗೆ. ಅದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಹೋದಾಗ ಸುಪ್ರೀಂ ಕೋರ್ಟ್ನಲ್ಲಿ ಹೋದಾಗ ಐದು ಜನ ಜಡ್ಜಸ್, ಆ ಐದು ಜನರಲ್ಲಿ ಮತ್ತೆ ಒಬ್ಬರು ಮುಸಲ್ಮಾನರು. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆಯ ಅಬ್ದುಲ್ ನಸೀರ್ ಅಂತ ಹೇಳುವಂತ ಒಳ್ಳೆ ಮನುಷ್ಯ. ಮುಸಲ್ಮಾನರಲ್ಲಿ ಕೆಲವರು ಒಳ್ಳೆಯವರು ಇದ್ದಾರಲ್ಲ, ಅದರಲ್ಲಿ ಅವರು ಒಬ್ರು. ಅಬ್ದುಲ್ ಕಲಾಂ ಇನ್ನೊಬ್ರು, ಕೆ ಕೆ ಮೊಹಮ್ಮದ್ ಅಂತ ಇದ್ದಾರೆ, ಅವರು ಒಬ್ಬರು ಒಳ್ಳೆಯವರು. ಅದಾದ್ಮೇಲೆ ಕೇರಳದ ಗವರ್ನರ್ ಇದ್ದಾರೆ ಅರೀಫ್ ಬೇಗ್ ಅಂತ, ಅವರು ಒಳ್ಳೆಯವರು. ಅಂತವ್ರು ಇದ್ದಾರೆ, ಭಾರಿ ಅಪರೂಪ, ಭಾರಿ ಅಪರೂಪ. ಆ ಐದು ಜನ ಜಡ್ಜಸ್ ಒಂದು ತೀರ್ಪು ಕೊಟ್ಟರು, ಏಕಕಂಠದಿಂದ ಹೇಳಿದ್ರು, ಯಾವುದು ರಾಮನ ಜನ್ಮಭೂಮಿ ಎರಡು ಸಹ ಎರಡು ಬಿಂದು ಏಳು ಏಳು ಎಕರೆ ಇದೆ, ಅದು ಪೂರ್ತಿಯಾಗಿ ರಾಮನಿಗೆ ಸೇರಿದ್ದು. ಅದಕ್ಕೋಸ್ಕರ ನರೇಂದ್ರ ಮೋದಿ ಅಂತ ಹೇಳಿದ್ರೆ ನೀವೊಂದು ಟ್ರಸ್ಟ್ ರಚನೆ ಮಾಡಿ ಅಲ್ಲಿ ದೇವಸ್ಥಾನ ನಿರ್ಮಾಣ ಮಾಡ್ಲಿಕ್ಕೆ ಕೈ ಹಾಕಿ ಅಂತ. ನನಗೆ ಪ್ರಶ್ನೆ ಬಂದಿರುವಂಥದ್ದು, ಅಕಸ್ಮಾತ್ ಅಲ್ಲಿ ಅವರು ಹೇಳುವಂತ ಬಾಬರಿ ಕಟ್ಟಡ ಇದ್ರೆ ಈ ಕೋರ್ಟ್ ಹೇಳುವಂತ ಧೈರ್ಯ ತೋರಿಸ್ತಾ ಇತ್ತಾ? ರಸ್ತೆ ಬದಿಯಲ್ಲಿರುವಂತ ಮುಸಲ್ಮಾನರ ಒಂದು ಅಂಗಡಿ ತೆಗಲಿಕ್ಕೆ ತಾಕತ್ತಿಲ್ಲ ರೀ. ಪೊಲೀಸರು ಬೇಸರ ಮಾಡಬೇಡಿ, ನಿಮಗೆ ಅಧಿಕಾರ ಕೊಟ್ಟೇ ಇಲ್ಲ ರೀ ಸರ್ಕಾರ. ಯಾಕಲ್ಲಿ ಯಾಕಲ್ಲಿ ಅಲ್ಲಿ ಯಾಕಾಯ್ತು ಅಂದ್ರೆ ಕಟ್ಟಡನೇ ಇಲ್ಲ ರೀ, ಕಟ್ಕೊಳ್ಳಿ ನೀವು ಅಂತ ಹೇಳಿದ್ರು.
ಎರಡನೇದ್ದು, ಹಿಂದೂ ಸಮಾಜ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಎದ್ದು ನಿಂತಿತ್ತು. ಅದಕ್ಕೋಸ್ಕರ ಅನಿವಾರ್ಯ ಕೊಡಲೇಬೇಕು. ಅದು ಹಿಂದೂ ಸಮಾಜದ ಸೊತ್ತದು. ಸಾವಿರ ಸಾವಿರ ವರ್ಷದ ನಮ್ಮ ಆ ಶ್ರೇಷ್ಠ ಮಹಾಪುರುಷ ರಾಮ ಹನುಮಂತನ ಒಂದು ಜಾಗ ಅದು. ಅದಕ್ಕೋಸ್ಕರ ಅವರು ಕೊಡಲೇಬೇಕಾದಂತ ಅನಿವಾರ್ಯತೆ ಸೃಷ್ಟಿ ಮಾಡಿದ್ದು ನಿಮ್ಮಂತ ಎಲ್ಲ ತರುಣರು, ಹಿಂದೂ ಸಮಾಜದ ಬಂಧುಗಳು ನಿರ್ಮಾಣ ಮಾಡಿದರು. ಅದಕ್ಕೋಸ್ಕರ ನಮಗೆ ರಾಮ ಜನ್ಮಭೂಮಿಯಲ್ಲಿ ದೇವಸ್ಥಾನ ಮಾಡ್ಲಿಕ್ಕಾಯ್ತು. ಬಂಧುಗಳೇ, ಎಲ್ರಿಗೂ ತಮಗೆ ಗೊತ್ತಿದೆ, ನಾಡ್ದು ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಜನವರಿಯಲ್ಲಿ ರಾಮನ ಆ ಜನ್ಮಸ್ಥಾನ ಅಯೋಧ್ಯೆಯಿಂದ ರಾಮ ಮಂದಿರ ಎಲ್ಲಿ ಆಗುತ್ತೋ ಅಲ್ಲಿಂದ ಅಕ್ಷತೆ ಬರುವುದಿದೆ. ನಿಮ್ಮ ಊರಿಗೂ ಈಗ ತಲುಪಲಿಲ್ಲ ಅಂತಾರೆ, ಕೇಳ್ಕೊಳ್ಳಿ. ಮನೆ ಮನೆಗೆ ಆ ಅಕ್ಷತೆಯನ್ನು ತಲುಪಿಸಿ, ರಾಮನ ಭಾವಚಿತ್ರ ತಲುಪಿಸಿ, ರಾಮನ ಮಂದಿರದ ಭಾವಚಿತ್ರ ತಲುಪಿಸಿ. ಎಲ್ಲರೂ ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ಹೇಳುವಂತ ಆ ರಾಮ ತಾರಕ ಮಂತ್ರವನ್ನು ಹೇಳಬೇಕು. ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಯಿಂದ ನಾ ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೆ ಅಲ್ಲಿ ಪ್ರತಿಷ್ಠಾಪನೆ ಆಗುತ್ತೆ. ಎಲ್ಲ ಮಠ ಮಂದಿರ ದೇವಸ್ಥಾನಗಳ ಎದುರಿನಲ್ಲಿ ನೀವು ಸೇರಿ ಒಂದು ಟಿ ವಿ ಇಟ್ಕೊಳ್ಳಿ, ಇಲ್ಲಾಂದ್ರೆ ಇನ್ನೊಂದು ಆ, ಪರದೆ ಮುಖಾಂತರ ನೋಡಿ ಅಲ್ಲಿ ಏನ್ ನಡೀತದೆ ಅಂತ ರಾಮನಾಮ ಜಪ ನಡೀಲಿ. ರಾಮ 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 ಅಂತ ಹೇಳುವಂಥದ್ದು ನಮ್ಮನ್ನು ಬದುಕಿಸುತ್ತೆ. ನಮಗೆ ಧೈರ್ಯ, ವಿಶ್ವಾಸ, ನಂಬಿಕೆ, ಆತ್ಮವಿಶ್ವಾಸವನ್ನು ಕೊಡುವಂಥ ಶಬ್ದ ರಾಮ. ಅದಕ್ಕೆ ಪೂರಕವಾಗಿ ಹನುಮಂತ ಅವರ ಆಶೀರ್ವಾದ ನಮಗೆ ಸದಾ ಇರಲಿ. ಆ ಕಾರ್ಯದಲ್ಲಿ ನಾವು ಇನ್ನಷ್ಟು ಸೇರ್ಕೊಳ್ಳೋಣ. ಹಿಂದೂ ಎನ್ನುವುದನ್ನು ಮರಿಬೇಡಿ. ಹಿಂದೂ ಸಮಾಜಕ್ಕೆ ಏನಾದ್ರು ಅಪಾಯ ಆದರೆ ಒಟ್ಟಿಗೆ ನಿಂತ್ಕೊಳ್ಳಿ. ಯಾವುದೇ ಹಿಂದೂ ಹೆಣ್ಣು ಮಗಳು ನಮ್ಮನ್ನು ಬಿಟ್ಟು ಹೋಗಬಾರದು, ಯಾವುದೇ ಹಸು ನಮ್ಮನ್ನು ಬಿಟ್ಟು ಹೋಗಬಾರದು, ಯಾವುದೇ ರೀತಿಯ ಅನ್ಯಾಯ ನಮಗೆ ಆಗಬಾರದು ಅಂತ ಹೇಳುವಂತ ಎಚ್ಚರಿಕೆಯನ್ನು ವಹಿಸಿ. ಅದಕ್ಕೋಸ್ಕರ ಜಾಗರಣದ ಕಾರ್ಯ ಇದು, ಎಲ್ಲರೂ ಒಟ್ಟಾಗಿ ಮಾಡೋಣ. ಮತ್ತೊಮ್ಮೆ ಹಿಂದೂ ಸಮಾಜ ಜಗತ್ತಿನಲ್ಲಿ ಸರ್ವಶ್ರೇಷ್ಠ ಜಮಾ ಸಮಾಜ, ಎಲ್ಲರಿಗೂ ಮಾರ್ಗದರ್ಶನ ಕೊಡುವಂತ ಗುರು ರೂಪದಲ್ಲಿ ಇರುವಂತ ಒಂದು ಸಮಾಜ ಆಗಲಿ. ಎಲ್ಲರಿಗೂ ಶುಭವಾಗಲಿ. ಒಂದೇ ಮಾತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.